ನಮಸ್ಕಾರ, ಅಶ್ವವೇಗ ಡಿಜಿಟಲ್ಗೆ ಸ್ವಾಗತ. ನಾನು ಮಹೇಶ್ ಎಂ ದಂಡು. ಎರಡ್ ಸಾವಿರದ ಇಪ್ಪತ್ತೈದರ I P L climax ಹಂತಕ್ಕೆ ಬಂದು ನಿಂತಿದೆ. ಈಗಾಗಲೇ ಗೆಲ್ಲಲೇಬೇಕಾದಂತಹ ಪಂದ್ಯದಲ್ಲಿ ಆರ್ ಸಿ ಬಿ ಸೋತಿದೆ. ನಿನ್ನೆ ನಡೆದಂತಹ ಹೈದರಾಬಾದ್ ವಿರುದ್ಧದ ಪಂದ್ಯದಲ್ಲಿ ಬೆಂಗಳೂರು ನಲವತ್ತೆರಡು ರನ್ಗಳ ಹೀನಾಯ ಸೋಲು ಕಂಡಿದೆ. ಈ ಮೂಲಕ ಅಂಕಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೆ ಕುಸಿದಿದೆ. ಈ ಮೂಲಕ ಟೇಬಲ್ ಟಾಪರ್ ಆಗಬೇಕು ಅಂತ ಲೆಕ್ಕಾಚಾರ ಹಾಕಿಕೊಂಡಿದ್ದ ಆರ್ ಸಿ ಬಿ ಪ್ಲಾನ್ ಉಲ್ಟಾ ಆಗಿದೆ. ನಿನ್ನೆಯ ಪಂದ್ಯದಲ್ಲಿ ಆರ್ ಸಿ ಬಿ ಸುಲಭವಾಗಿ ಗೆಲ್ಲುತ್ತೆ ಅಂತ ಎಲ್ಲರೂ ಕೂಡ ಅಂದಾಜು ಮಾಡಿದ್ರು. ಆದರೆ ಆರ್ ಸಿ ಬಿಯ ಬ್ಯಾಟಿಂಗ್ ಕೂಡ ಚೆನ್ನಾಗಿತ್ತು. ಆದರೆ ಪಂದ್ಯದ ಕೊನೆಯ ಐದು ಓವರ್ಗಳಲ್ಲಿ ಆರ್ ಸಿ ಬಿಯ ಏಳು ವಿಕೆಟ್ ಕಳೆದುಕೊಂಡಿದ್ದು ಸೋಲಿಗೆ ಪ್ರಮುಖ ಕಾರಣವಾಯಿತು. ವಿರಾಟ್ ಸಾಲ್ಟ್ ಬಿಟ್ಟರೆ ಬೇರೆ ಬ್ಯಾಟರ್ಗಳು ಮಿಂಚಲೇ ಇಲ್ಲ. ಪರಿಣಾಮ ಇನ್ನೂರ ಮೂವತ್ತ ಎರಡು ರನ್ಗಳ ಟಾರ್ಗೆಟ್ ಬೆನ್ನತ್ತಿದ ಆರ್ ಸಿ ಬಿ ನಲವತ್ತ ಎರಡು ರನ್ಗಳಿಂದ ಸೋಲು ಕಂಡಿದೆ. ಇದರಿಂದ ತಂಡದ ರನ್ ರೇಟ್ ಕೂಡ ಕಡಿಮೆ ಆಗಿದೆ. ಇನ್ನು ಆರ್ ಸಿ ಬಿ ಪಾಯಿಂಟ್ಸ್ ಟೇಬಲ್ನ ಅಗ್ರ ಎರಡರಲ್ಲಿ ಕಾಣಿಸ್ಕೊಳ್ಬೇಕು ಅಂತ ಹೇಳಿದರೆ ಇವತ್ತಿನ ಡಿ ಸಿ ಮತ್ತು ಪಂಜಾಬ್ ಪಂದ್ಯದಲ್ಲಿ ಪಂಜಾಬ್ ಗೆಲ್ಲಬೇಕು. ಇದರ ಜೊತೆಗೆ ನಾಳೆಯ ಗುಜರಾತ್ ಚೆನ್ನೈ ಮ್ಯಾಚ್ನಲ್ಲಿ ಗುಜರಾತ್ ಸೋತು ಆರ್ ಸಿ ಬಿ ತನ್ನ ಲಾಸ್ಟ್ ಮ್ಯಾಚ್ನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಉತ್ತಮ ರನ್ ರೇಟ್ನೊಂದಿಗೆ ಜಯ ಸಾಧಿಸಿದರೆ ಅಗ್ರ ಎರಡರಲ್ಲಿ ಸ್ಥಾನ ಪಡೆದುಕೊಳ್ಳಬಹುದು. ಇನ್ನು ವಿರಾಟ್ ಸಾಲ್ಟ್ ಬಿಟ್ಟರೆ ಬೇರೆ ಬ್ಯಾಟರ್ಗಳು ಮಿಂಚಲೇ ಇಲ್ಲ. ಪರಿಣಾಮ ಇನ್ನೂರ ಮೂವತ್ತ ಎರಡು ರನ್ಗಳ ಟಾರ್ಗೆಟ್ ಬೆನ್ನತ್ತಿದ ಆರ್ ಸಿ ಬಿ ನಲವತ್ತ ಎರಡು ರನ್ಗಳಿಂದ ಸೋಲು ಕಂಡಿದೆ. ಇದರಿಂದ ತಂಡದ ರನ್ ರೇಟ್ ಕೂಡ ಕಡಿಮೆ ಆಗಿದೆ. ಇನ್ನು ಆರ್ ಸಿ ಬಿ ಪಾಯಿಂಟ್ಸ್ ಟೇಬಲ್ನ ಅಗ್ರ ಎರಡರಲ್ಲಿ ಕಾಣಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಇವತ್ತಿನ ಡಿ ಸಿ ಮತ್ತು ಪಂಜಾಬ್ ಪಂದ್ಯದಲ್ಲಿ ಪಂಜಾಬ್ ಸೋಲ್ಬೇಕು. ನಾಳೆಯ ಗುಜರಾತ್ ಮತ್ತು ಚೆನ್ನೈ ಮ್ಯಾಚ್ನಲ್ಲಿ ಗುಜರಾತ್ ಸೋತು ಆರ್ ಸಿ ಬಿ ತನ್ನ ಲಾಸ್ಟ್ ಮ್ಯಾಚ್ನಲ್ಲಿ ಲಕ್ನೋ ವಿರುದ್ಧ ಉತ್ತಮ ರನ್ ರೇಟ್ನೊಂದಿಗೆ ಜಯ ಸಾಧಿಸಿದ್ರೆ ಆಗ ಅಗ್ರ ಎರಡರಲ್ಲಿ ಸ್ಥಾನ ಪಡೆದುಕೊಳ್ಳಬಹುದು.